ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕಂಪ್ಯೂಟರ್ನ ಮಾನಿಟರ್ ಔಟ್ಪುಟ್ ಡಿವೈಸ್. ಎರಡನೇ ಪ್ರಶ್ನೆ, ಸಾಂಕೇತಿಕವಾಗಿ ನಿರೂಪಿಸಲ್ಪಟ್ಟ ಸೂಚನೆಗಳನ್ನು ಬೈನರಿ ರೂಪಕ್ಕೆ ಪರಿವರ್ತಿಸುವ ಪ್ರೋಗ್ರಾಂ ಅಸೆಂಬ್ಲರ್. ಮೂರನೇ ಪ್ರಶ್ನೆ, ಅನೇಕ ಫೈಲ್ಗಳನ್ನು ಒಂದೇ ಫೈಲ್ ಆಗಿ ಒತ್ತಿ ಅಡಕ ಮಾಡಲು ತಕ್ಕುದಾದ ಸಾಫ್ಟ್ವೇರ್ ವಿನ್ ಜಿಪ್. ನಾಲ್ಕನೇ ಪ್ರಶ್ನೆ, ಕಂಪ್ಯೂಟರ್ ಯಾವ ಘಟಕವು ಪ್ರೋಗ್ರಾಂಗಳು ಕಾರ್ಯಗತಗೊಳ್ಳುವುದನ್ನು ನಿಯಂತ್ರಿಸುವುದು ಮಾತ್ರವಲ್ಲದೆ ಲೆಕ್ಕಾಚಾರಗಳನ್ನು ಮಾಡುತ್ತದೆ? L L U. ಐದನೇ ಪ್ರಶ್ನೆ, ಸಿ ಡಾಕ್ ಅಭಿವೃದ್ಧಿಪಡಿಸಿದ ಪರಮ್ ಎನ್ನುವುದು ಉತ್ಕೃಷ್ಟ ಗಣಕವಾಗಿದೆ. ಆರನೇ ಪ್ರಶ್ನೆ, ಗಣಕದ ಹೌಸ್ ಕೀಪಿಂಗ್ ಕೆಲಸಗಳನ್ನು ಯಾವುದು ನಿರ್ವಹಿಸುತ್ತದೆ? ಕಾರ್ಯಾಚರಣಾ ವ್ಯವಸ್ಥೆ. ಏಳನೇ ಪ್ರಶ್ನೆ, ಸುಲಭವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೊತ್ತೊಯ್ಯಬಲ್ಲ ಕಂಪ್ಯೂಟರ್ಗಳಿಗೆ ಡ್ಯಾಶ್ ಎನ್ನುತ್ತಾರೆ? ಲ್ಯಾಪ್ಟಾಪ್. ಎಂಟನೇ ಪ್ರಶ್ನೆ, ದ್ವಿತೀಯಕ ಸಂಗ್ರಹಣಾ ಸಾಧನಗಳಲ್ಲಿರುವ ಸಾಫ್ಟ್ವೇರ್ಗಳನ್ನು ಹಾರ್ಡ್ ಡಿಸ್ಕ್ಗೆ ಕಾಪಿ ಮಾಡುವ ವಿಧಾನವನ್ನು ಏನೆನ್ನುತ್ತಾರೆ? ಇನ್ಸ್ಟಾಲೇಷನ್. ಒಂಬತ್ತನೇ ಪ್ರಶ್ನೆ, ಮೌಸ್ ಪಾಯಿಂಟರನ್ನು ಯಾವುದರ ಮೇಲೆ ಇಟ್ಟಾಗ ಕೈ ಸ್ವರೂಪವನ್ನು ಪಡೆಯುತ್ತದೆ? ಹೈಪರ್. ಹತ್ತನೇ ಪ್ರಶ್ನೆ, ಆರಂಭದಲ್ಲಿ ಕಂಪ್ಯೂಟರ್ ಪ್ರೋಗ್ರಾಂಗಳನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿತ್ತು? ಯಾಂತ್ರಿಕ ಭಾಷೆ. ಹನ್ನೊಂದನೇ ಪ್ರಶ್ನೆ, ಸುಮಾರು ಒಂದು ಬಿಲಿಯನ್ ಬಿಟ್ ಗಳಷ್ಟು ಮಾಹಿತಿಯನ್ನು ಪ್ರತಿನಿಧಿಸುವ ಏಕಮಾನ ಯಾವುದು? ಜಿಬಿ. ಹನ್ನೆರಡನೇ ಪ್ರಶ್ನೆ, ಗಣಕಯಂತ್ರದ ತಲೆ ಎಂದು ಕರೆಯಲ್ಪಡುವ ಯಾವ ಭಾಗವು ದತ್ತಾಂಶವನ್ನು ಸಂಸ್ಕರಿಸುತ್ತದೆ? ಸಿಪಿಯು. ಹದಿಮೂರನೇ ಪ್ರಶ್ನೆ, ಕಚ್ಚಾ ದತ್ತಾಂಶವನ್ನು ಡ್ಯಾಶ್ಗೆ ಪರಿವರ್ತಿಸುವುದೇ ಸಾಫ್ಟ್ವೇರ್ನ ಪ್ರಮುಖ ಉದ್ದೇಶವಾಗಿದೆ? ಮಾಹಿತಿ. ಹದಿನಾಲ್ಕನೇ ಪ್ರಶ್ನೆ, ವಿದ್ಯುತ್ ಗುಂಡಿಯನ್ನು ಬಂದ್ ಮಾಡಿದ ನಂತರವೂ ಉಳಿದಿರುವ ದತ್ತಾಂಶಕ್ಕೆ ಏನೆಂದು ಕರೆಯುವರು? ಶಾಶ್ವತ ಸ್ಮರಣೆ. ಹದಿನೈದನೇ ಪ್ರಶ್ನೆ, ಸಾಫ್ಟ್ವೇರ್ ಕೋಡ್ನಲ್ಲಿನ ತಪ್ಪು ಹುಡುಕುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುತ್ತಾರೆ? ಡಿಬಗ್ಗಿಂಗ್. ಡಿಬಗ್ಗಿಂಗ್. ಹದಿನಾರನೇ ಪ್ರಶ್ನೆ, ಗಣಕಯಂತ್ರಗಳು ಲೆಕ್ಕ ಮಾಡಲು ಮತ್ತು ಮಾಹಿತಿಯನ್ನು ಸ್ಮರಣೆಯಲ್ಲಿಡುವ ಯಾವ ಸಂಖ್ಯಾ ಪದ್ಧತಿಯನ್ನು ಬಳಸುತ್ತವೆ? ದ್ವಿಮಾನ ಅಥವಾ ಬೈನರಿ. ಹದಿನೇಳನೇ ಪ್ರಶ್ನೆ, ಇವುಗಳಲ್ಲಿ ಸ್ಮರಣೆಯ ಅತಿದೊಡ್ಡ ಏಕಮಾನ ಯಾವುದು? ಟಿಬಿ. ಹದಿನೆಂಟನೇ ಪ್ರಶ್ನೆ, ಕಚ್ಚಾ ದತ್ತ ದತ್ತಾಂಶವನ್ನು ಮಾಹಿತಿಯಾಗಿ ಪರಿವರ್ತಿಸುವ ವಿದ್ಯುನ್ಮಾನ ಉಪಕರಣ ಯಾವುದು? ಸಂಸ್ಕಾರಕ. ಹತ್ತೊಂಬತ್ತನೇ ಪ್ರಶ್ನೆ, ಮೇನ್ ಫ್ರೇಮ್ ಮತ್ತು ಸೂಪರ್ ಕಂಪ್ಯೂಟರ್ನೊಂದಿಗೆ ಸಂಪರ್ಕ ಸಾಧಿಸಲು ಬಳಕೆದಾರರು ಏನನ್ನು ಬಳಸುವರು? ನೋಡ್. ಇಪ್ಪತ್ತನೇ ಪ್ರಶ್ನೆ, ಬರವಣಿಗೆಯಲ್ಲಿ ಆಗಿರುವ ದೋಷದಿಂದ ಕಾರ್ಯಕ್ರಮವನ್ನು ತಪ್ಪು ಫಲಿತಾಂಶ ಕೊಡುವುದನ್ನು ಡ್ಯಾಶ್ ಎನ್ನುವರು? ಬಗ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.